ಇನ್ನು ರಕ್ಷಿತಾನ ಮನೆಯಿಂದ ಹೊರ ಹಾಕಿದ ಅಶ್ವಿನಿ ಅಂತ ಹೇಳ್ಬೋದು. ಹೌದು, ಸದ್ಯ ಅಶ್ವಿನಿ ಕಾಟಕ್ಕೆ ಈಗ ತಡಿಲಾರ್ದಲೇ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೌದು, ಸದ್ಯ ಮತ್ತೆ ಸುದೀಪ್ ಅವರು ಬಂದು ಹೋಗಿ ಅಷ್ಟು ಹೋಗದು ಹೋದ ನಂತರ ಮತ್ತೆ ಜಗಳ ತೆಗೆದಿದ್ದಾರೆ ಜಾನ್ವಿ ಮತ್ತು ಅಶ್ವಿನಿ. ಮತ್ತೆ ಇದರ ಮೇಲೆ ರಕ್ಷಿತಾ ಮೇಲೆ ಅಟ್ಟಹಾಸವನ್ನು ಮೆರೆದಿದ್ದಾರಂತೆ. ಸದ್ಯ ಈಗ ಬರ್ತಾರಂಥ ಮಾಹಿತಿಗಳ ಪ್ರಕಾರ ಇಬ್ಬರ ಅಟ್ಟಹಾಸ ಮತ್ತಷ್ಟು ಮೆಲ್ಲೆ ಮೀರಿದೆ. ಈ ಸಂದರ್ಭದಲ್ಲಿ ಬಾಗಿಲ ಬಳಿ ಹೋಗ್ಬಿಟ್ಟು ನಿಮ್ಗೆ ಕೈ ಮುಗಿತೀನಿ, ಕಾಲಿಗೆ ಬಿದ್ದುಬಿಡ್ತೀನಿ, ಡೋರ್ ತೆಗೆದುಬಿಡಿ, ಈ ರಾಕ್ಷಸ ಆಂಟಿಯರ ನಡುವೆ ನನ್ನ ಕೈಲಿ ಇರೋಕ್ಕೆ ಸಾಧ್ಯ ಆಗ್ತಿಲ್ಲ, ನಾನು ಹೋಗ್ಬಿಡ್ತೀನಿ ಅಂತ ಹೇಳಿ ರಕ್ಷಿತಾ ಕೈ ಮುಗಿದು ಕೇಳ್ಕೊಂಡಿದ್ದಾರಂತೆ. ಇದರಿಂದ ಮನವರಿಕೆ ಮಾಡ್ಕೊಂಡ ಈ ರಾಕ್ಷಸರನ್ನಂತೂ ಓಡಿಸೋದಕ್ಕೆ ಆಗೋದಿಲ್ಲ ಅಂತ ಬಿಗ್ ಬಾಸ್ ನಿರ್ಧಾರವನ್ನು ಮಾಡಿ ಸದ್ಯ ರಕ್ಷಿತಾನ ಈಗ ಮನೆಯಿಂದ ಹೊರ ಕಳಿಸಿದ್ದಾರೆ. ಈಕೆ ಹೊರಗೆ ಹೋಗ್ತಿದ್ದಂಗೆ ಆ ರೂಮ್ನಲ್ಲಿ ಜಾನ್ವಿ ಮತ್ತು ಅಶ್ವಿನ್ ನಾವು ಮಾಡಿದ ಪ್ಲ್ಯಾನ್ ಕೊನೆಗೂ ಕೂಡ ನಾವು ಸಕ್ಸಸ್ ಆಗಿದ್ದೀವಿ. ಏನು ಸುದೀಪ್ ಅವರು ಬಂದು ಎರಡು ಮಾತು ಬೈತಾರೆ, ಹೋಗ್ತಾರೆ, ತಲೆ ಕೆಡ್ಸ್ಕೋಬೇಕಾಗಿಲ್ಲ, ನಾವು ಇಲ್ಲಿಂದ ಮುಂದುವರಿಯೋದನ್ನು ನೋಡೋಣ ಅಷ್ಟೇ ಅಂತ ಹೇಳಿ ಇಬ್ಬರು ಮಾತಾಡ್ಕೊಳ್ತಾ ಇರೋ ದೃಶ್ಯಾವಳಿಗಳು ಈಗಾಗಲೇ ಸಿಕ್ಕಿದೆ ಅಂತ ಹೇಳಲಾಗ್ತದೆ. ರಕ್ಷಿತನ ಕೊನೆಗೂ ಕೂಡ ಮನೆಯಿಂದ ಹೊರ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ ಈ ಆಂಟಿಯರು ಅಂತಲೂ ಕೂಡ ಹೇಳ್ಬೋದು. ಸದ್ಯ ಇನ್ನೊಂದು ಕಡೆ ಇಡೀ ರಾಜ್ಯ ತುಂಬ ಇವರಿಬ್ಬರಿಗೂ ಕೂಡ ಕ್ಯಾಕರ್ಸಿ ಹೋಗಿದ್ದಿದ್ದಾರೆ ಜನಗಳು. ಇನ್ನೊಂದು ಕಡೆ ರಕ್ಷಿತಾ ಅಂತ ಸಣ್ಣ ಹುಡುಗಿ ಅಷ್ಟು ಸುದೀಪ್ ಅವರು ಬಂದು ಬುದ್ಧಿ ಹೇಳಿ ಹೋಗದು ಹೋಗಿದ್ರು ಸಹ ಮತ್ತಷ್ಟು ಬುದ್ಧಿ ಕಲಿಯದೆ ಮತ್ತೆ ಅಟ್ಟಹಾಸವನ್ನು ಮೆರೆದಿರೋದಂಥದ್ದು ನಿಜಕ್ಕೂ ಭಾಳ.